ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ಇಂದಿನ ಪವಾಡದಲ್ಲಿ ತಮಿಳುನಾಡಿನ ಕುಡಲೂರಿನ ಅಂಬಿಕಾ ಸ್ವಾಮಿದುರೈ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಎರಡು ವರ್ಷಗಳ ಹಿಂದೆ ನನ್ನ ಪತಿಯವರಿಗಾದ ಒಂದು ಆರೋಗ್ಯ ಪವಾಡವನ್ನು ಹಂಚಿಕೊಳ್ಳುತ್ತಿದ್ದೇನೆ. ಅವರಿಗೆ ಮೂತ್ರಪಿಂಡದಲ್ಲಿ ಕಲ್ಲು ಇತ್ತು ಮತ್ತು ಸ್ಕ್ಯಾನ್ ವರದಿಯಲ್ಲಿ ಅದು ಸಾಮಾನ್ಯ ಗಾತ್ರದಲ್ಲಿರುವುದನ್ನು ತೋರಿಸಿತ್ತು. ಅವರಿಗೆ ಹದಿನೈದು ದಿನಗಳ ಕಾಲ ಔಷಧಿಯನ್ನು ಕೊಡಲಾಯಿತು, ಆದರೆ ಆ ಕಲ್ಲು ಕರಗಲಿಲ್ಲ. ಅವರು ಇದರಿಂದಾಗಿ ತಡೆಯಲಾರದ ನೋವನ್ನು ಅನುಭವಿಸುತ್ತಿದ್ದರು. ನಾನು ಶ್ರೀ ಪರಂಜ್ಯೋತಿಗೆ ಅವರನ್ನು ಆಸ್ಪತ್ರೆಗೆ ಹೋಗದೇ ಗುಣಪಡಿಸುವಂತೆ ಪ್ರಾರ್ಥಿಸಿದೆ. ನಾನು ಶ್ರೀಮೂರ್ತಿಯ ಮುಂದೆ ಸೋಮವನ್ನು ಇಟ್ಟೆ, ಮೂಲಮಂತ್ರವನ್ನು ಜಪಿಸಿದೆ ಮತ್ತು ಸೋಮವನ್ನು ನನ್ನ ಪತಿಯವರಿಗೆ ಕೊಟ್ಟೆ. ಸೋಮವನ್ನು ತೆಗೆದುಕೊಂಡ ಎರಡು ಗಂಟೆಗಳಲ್ಲಿ ಕಲ್ಲು ತಂತಾನೇ ಹೊರಬಂದಿತು ಮತ್ತು ಅವರನ್ನು ಭಯಂಕರ ನೋವಿನಿಂದ ಮುಕ್ತಗೊಳಿಸಲಾಯಿತು. ಅವರಿಗೆ ಇದುವರೆಗೂ ನೋವು ಮರುಕಳಿಸಿಲ್ಲ. ಅವರು ಶ್ರೀ ಪರಂಜ್ಯೋತಿಯವರ ದೈವಿಕ ಅನುಗ್ರಹದಿಂದ ಮಾತ್ರವೇ ಚೇತರಿಸಿಕೊಂಡರು. ನಾವು ವಿನಮ್ರತೆಯಿಂದ ಅರಿತುಕೊಂಡಿದ್ದೇವೆ. ಶ್ರೀ ಪರಂಜ್ಯೋತಿ ಈ ಅದ್ಭುತವಾದ ಪವಾಡಕ್ಕಾಗಿ ಮತ್ತು ನಮ್ಮ ಮೇಲೆ ಸುರಿಸಿದ ಅಪಾರ ಅನುಗ್ರಹಕ್ಕಾಗಿ ಅಪಾರ ಧನ್ಯವಾದಗಳು.